Belur K S R T C depot manager ಕಿರುಳ್ ಕಿರುಕುಳಕ್ಕೆ ಮನನೊಂದ ಕಂಡಕ್ಟರ್ ಆತ್ಮಹತ್ಯೆಗೆ ಯತ್ನ. ಬೇಲೂರು ಘಟಕದ ಡಿಪೋ ಮ್ಯಾನೇಜರ್ ಷಾಜಿಯಾಬಾನು ಕಿರುಕುಳದಿಂದ ಕಂಡಕ್ಟರ್ ಹರೀಶ್ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನ ಯತ್ನ ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ನ್ಯೂಸ್ ಬ್ಯೂರೋ ವಿನೋದ್, ಪತ್ರಕರ್ತರು, ಬೇಲೂರು.
ಹಾಂ ಸರ್, ಹೇಳಿ ಸರ್, ಹೇಳಿ.
ತಿಂಗಳ ಸಾವಿರ ರೂಪಾಯಿ ಕೊಡೋದು, ಮತ್ತೆ ಅಟೆಂಡೆನ್ಸ್ಗೆ ಇಷ್ಟು ದುಡ್ಡು ಕೊಡೋದು ಎಲ್ಲ ಇಲ್ಲಿ ನಡೀತದೆ.
ಹಾಂ ಹಾಂ
ಆಡಿಯೋ ಆಡಿಯೋ ಇದೆ,
ಹ್ಞೂ
ವಿಡಿಯೋ ಇದೆ, ಎಲ್ಲ ಇದೆ.
ವಿಡಿಯೋ ಇದೆ, ಎಲ್ಲ ಇದೆ.
ಹಾಂ
ಮಾಮೂಲಿ ಕೊಡುವಂತವ್ರು ಸೇಲಂ ರೂಟ್ ಅವರು ಇದಾರೆ, ನಾಲ್ಕು ಜನ ಡ್ರೈವರ್ ಕಂಡಕ್ಟರ್ ಅವ್ರು ಕೂಡ ಎಲ್ಲ ಇಲ್ಲಿ ದಾಖಲೆ ಸಮೇತ ಇದೆ.
ಮಾ ಮಾಮೂಲಿ ಕೊಟ್ಟರೆ ಟ್ರಾನ್ಸ್ಫರ್ ಕೊಡಲ್ವಾ?
ಯಾರೇನ್ ಮಾಡ್ತಾ ಇದ್ದಾರೆ ಅವ್ರಿಗೆ ಕೊಡಲ್ಲ. ನಮಗೆ ನಾವು ಮೂವತ್ತು
ಅವ್ರಿಗೆ ಕೊಡಲ್ಲ.
ಹಾಂ
ದಿನದಲ್ಲಿ ಮೂವತ್ತು ಕರ್ತವ್ಯ ಮಾಡಿದ್ರು ಟಾರ್ಚರ್ ಕೊಡ್ತಾರೆ.
ಇಲ್ಲಿ ನಾವು ಇಪ್ಪತ್ತಾರು ಡ್ಯೂಟಿ ಮಾಡಿದ್ರು ನಮ್ಗೆ ಆಬ್ಸೆಂಟು, ತಿಂಗಳ ಎರಡು ಆಬ್ಸೆಂಟು.
ಇಲ್ಲಿ ಒಳಗಡೆ ಇರೋಂತ ಶಾಂತಪ್ಪನು ಬೇಡ, ಪುರುಷೋತ್ತಮ್ ಅಂತ ಇದ್ದಾರೆ, ಅವ್ರು ಯಾರು ಸರಿ ಇಲ್ಲ. ಆಫಿನ ದಿನ ನಮ್ಮ ಒಬ್ಬ ಪ್ರದೀಪ್ ಅವ್ರು ಕೂಡ ಆಬ್ಸೆಂಟ್ ಮಾಡಿದ್ದಾರೆ. ಆಫಿನ ದಿನ ಮಾಡಾಗಿಲ್ಲ. ಒಂದೂವರೆ ಸಾವಿರ ಸಂಬಳ ಹೋಗಿದೆ. ಅದಕ್ಕೆಲ್ಲ ಹೊಣೆ ಯಾರು? ನಮ್ಮ ಮನೆಗೆ ಅಕ್ಕಿ ತರಬೇಕು, ಎಲ್ಲ ತರಬೇಕು, ಯಾರು ಕೊಡ್ತಾರೆ?
ನಾವೆಲ್ಲ ಬಡವರು ಸ್ವಾಮಿ, ಯಾರೇನು ಶ್ರೀಮಂತರು ಯಾರು ಇಲ್ಲ ಸ್ವಾಮಿ, ಎಲ್ಲ ಬಡವರೇ ನಾವು, ಬಡವ್ರ ಮಕ್ಕಳು.
ಬಡವರು. ಯಾರು ಶ್ರೀಮಂತರಿಲ್ಲ, ರೈತಾಪಿ ಕುಟುಂಬನೇ. ಮಾಡ್ತಾ ಇದೀನಿ.
ಹೆಸರು ಹೆಸರು ಹೇಳಿ.
ಪುಟ್ಟರಾಜು ಹನ್ನೊಂದು ಐನೂರ ಮೂವತ್ತೊಂಬತ್ತು ಅಂತ. ಹತ್ತು ವರ್ಷಗಳಿಂದ ನಾನು ಕೆ ಎಸ್ ಆರ್ ಟಿ ಉತ್ತಮ ಡ್ರೈವರ್ ಆಗಿ ಪಾವಗಡದಲ್ಲಿ ಕೂಡ ಹತ್ತು ನಾನು ಅವಾರ್ಡ್ಗಳನ್ನು ತಗೊಂಡಿದ್ದೆ, ಒಂದು ದಿನ ಗೈರಿಲ್ದಂಗೆ. ಆದ್ರೆ ಇಲ್ಲಿ ನನ್ನ ವೈಯಕ್ತಿಕ ದ್ವೇಷದಿಂದ ನನ್ನ ಮೇಲೆ ನೀನು ಕೆ ಎಂ ಪಿ ಎಲ್ ಬಂದಿಲ್ಲ, ಬ್ಲೇಡ್ ಕಟ್ ಆಗಿದೆ ಅಂತ ಒಂದು ತಿಂಗಳ ನಂತರ ಕೊಟ್ಟು ಹೋದ ತಿಂಗಳು ನಾನೂರು ರೂಪಾಯಿ ಹಾಗೂ ಈ ತಿಂಗಳು ಐನೂರು ರೂಪಾಯಿ ನನ್ನ ಸಂಬಳನ ಕಟ್ ಮಾಡಿರ್ತಾರೆ. ಹಾಗೂ ಉದ್ದೇಶಪೂರ್ವಕವಾಗಿ ಚಾರ್ಜ್ ಮ್ಯಾನ್ಗೆ ಹೇಳಿ ನನಗೆ ಚಾರ್ಜ್ ಶೀಟ್ ಕೊಡ್ಸಿರ್ತಾರೆ. ಇದ್ರ ಸಂಬಳನ ಕಡಿತಗೊಳಿಸ್ತಾರೆ. ನಾನು ಬೇಲೂರಲ್ಲಿದ್ದು ಬಾಡಿಗೆ ಕಟ್ಟಕ್ಕೆ ಆಗ್ತಾರಲ್ಲ ನನಗೆ. ಒಂದು ತಿಂಗಳಲ್ಲಿ ಒಂದರಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬಂದ್ರೆ ಇವತ್ತು ಫ್ರೀ ಇದೆ ಮಹಿಳೆಯರದು. ನೂರ್ ಒಂದು ಬಸ್ಸಲ್ಲಿ ನೂರರಿಂದ ನೂರ ಮೂವತ್ತು ಜನ ಬಸ್ ಹತ್ತುತ್ತಾರೆ. ಆದ್ರೆ ಈ ಬಸ್ಸಿನ ಆರ್ ಟಿ ಒ ರೂಲ್ಸ್ ಇರೋದು ಐವತ್ತೈದು ಜನ. ಆದ್ರೆ ನಾವು ದಿನ ಬ್ಲೇಡ್ ಅನಿವಾರ್ಯ ಹೋಗ್ಬೋದು, ಹೋಗ್ದೇ ಇರ್ಬೋದು. ಪ್ರತಿದಿನನೂ ರ್ಯಾಂಪ್ ನೋಡಿ ಹೋಗಕ್ಕಾಗಲ್ಲ, ಹೋಗಿರ್ತೀವಿ. ಆದ್ರೂ ಕೂಡ ಆರ್ಡರ್ ಇದೆ, ಕೊಡ್ಬ ಇವ್ರಿಗೆ ಯಾವುದೇ ಒಂದು ಆದೇಶ ಕೊಡಬಾರ್ದು ಅಂತವ. ಆದ್ರೂ ಕೂಡ ಇವ್ರು ನಮಗೆ ಸಾವಿರ ರೂಪಾಯಿ ಕಟ್ ಮಾಡ್ತಾ ಇದ್ರೆ ಒಂದು ಮೆಮೊ ಆದ್ರೆ ಐನೂರು ರೂಪಾಯಿ ನಮಗೆ ಡಿವಿಷನಲ್ಲಿ ಕಟ್ ಆಗುತ್ತೆ.
ಬೇಲೂರು ಡಿಪೋದಲ್ಲಿ ಐವತ್ತಾರು ಸಾವಿರ ರೂಪಾಯಿ
ಮಾಡೋಕ್ಕಾಗಲ್ಲ ರೀ. ವಾಷಿಂಗ್ ನೀವು ಮಾಡ್ಕೊಂಡು ಹೋಗ್ಬೇಕು, ನಮ್ದು ಏನಿದೆ ಅಷ್ಟೇ ಮಾಡೋದು. ನಾನೇ ನಿಮಗೆ ಖುದ್ದಾಗಿ ಮಾಡಬೇಕು ಅಂತ ಇದ್ದೆ, ಇವತ್ತು ಈ ಘಟನೆ ಆಯಿತು. ನೀವೇ ಇಲ್ಲೇ ಎದುರುಗಡೆ ಸಿಕ್ಕಿದ್ರಿ.
ಏನ್ ಸರ್, ಒಂದು ತಿಂಗಳಲ್ಲಿ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ನಮ್ದು ಘಟಕದಲ್ಲಿ ಕಟ್ಟಾಗಿರೋದು. ನನ್ ದಿಪ್ ಇದೇ ಕಟ್ಟಾಗಿಲ್ಲ, ಬ್ಲೇಡೇ ಕಟ್ಟಾಗಿಲ್ಲ. ನಾನು ಪ್ರತಿ ಟ್ರಿಪ್ಪು ನಾನು ಅಲರ್ಟ್ ಓಡೋದು ವರ್ಷದಿಂದನೂ, ಐದು ವರ್ಷದಿಂದ ಇಲ್ಲಿ ಇದ್ದಾಗ್ಲಿಂದಲೂ ಡಿಪೋ ಹೋಗಿದೆ ಅಂತ ಹೇಳ್ಬಿಟ್ಟು ಒಂದು ತಿಂಗಳ ನಂತರ ನಾನು ಮೆಮೊ ಕೊಟ್ಟರು ಕಟ್ಟಾಗಿದೆ. ನಾನು ಪೇ ಪೇಮೆಂಟ್ ಸ್ಲಿಪ್ ಸಮೇತ ತಂದು ಕೊಡ್ತೀನಿ ನಾನು. ಏನ್ ಸರ್, ನಾನು ಕಟ್ಟಾಗಿದೆ ಪೇಮೆಂಟ್ ಸ್ಲಿಪ್ಪಲ್ಲಿ ಒಂದು ಸಾವಿರ ಹೋಯ್ತು. ಒಂದು ಸಾವಿರ ರೂಪಾಯಿಗೆ.
ಅಂತ ವರ್ಷಕ್ಕೆ ಒಂದ್ಸರಿ ಮಾಡ್ತಾರೆ. ರೊಟೇಷನ್ ತಗೊಂಡು ನಾವು ತಿಂಗ್ಳಿಗೆ ಒಂದ್ ಸಾವಿರ ಕೊಟ್ಕೊಂಡು ಡ್ಯೂಟಿ ಮಾಡಿ ನಮ್ಮ ಹೆಂಡತಿ ಮಕ್ಳು ಸಾಕಕ್ಕಾಗಲ್ಲ.
ಏನು ಒಂದು ಸಾವಿರ ಸರ್?
ತಿಂಗಳಿಗೆ ಮಂತ್ಲಿ ಬಾಡಿಗೆ ನಾನು ಆ ರೂಟ್ ಓಡ್ಬೇಕಾದ್ರೆ ಒಂದ್ ಸಾವಿರ ಕೊಡ್ಬೇಕು ಲಂಚ.
ಲಂಚ.
ಒಂದಿನ ಸಿ ಎಲ್ ಹಾಕಿ ಮುನ್ನೂರು ಕೊಡಬೇಕು.
ಸಾಕ್ಷಿ ಆಡಿಯೋ ಇದೆ, ಸತೀಶ್ ಗೌಡ
ಸಾಕ್ಷಿ ಇದೆ, ಆಡಿಯೋ ಸಾಕ್ಷಿ ಇದೆ.
ಯಾರಿಗೆ ಲಂಚ ಕೊಡ್ಬೇಕು ನೀವು?
ಡಿಪೋ ಮ್ಯಾನೇಜರ್ಗೆ, ಘಟಕ ಸಾಜಿಯಾ ಬಾನು ಅವ್ರಿಗೆ ತಿಂಗಳ ಒಂದು ಸಾವಿರ ರೂಪಾಯಿ ಕೊಟ್ಟು ಡ್ಯೂಟಿ ರೊಟೇಷನ್ ಡ್ಯೂಟಿ ರೋಟ ತಗೊಂಡು ನಾವು ಡ್ಯೂಟಿ ಮಾಡ್ಬೇಕಿಲ್ಲಿ.
ಘಟಕ ವ್ಯವಸ್ಥಾಪಕರು ಶಾಜಿಯಾ ಬಾನು.
ಹುಷಾರಿಲ್ಲ, ಕಾಯಿಲೆ ಕಸಲ್ ಅಂದ್ರೆ ರಜೆ ಇಲ್ಲ, ಆಬ್ಸೆಂಟ್.
ಮನೆ ಸತ್ರು ಕೂಡ ಹೆಣದ ಬಾಡಿ
ಸತ್ರ ನೀನ್ ಸತ್ರ ಏನೇ ನೀನ್ ಯಾರಿಗೆ ಹೇಳ್ತಿದ್ಯಾ? ಇಲ್ಲಿ ಬಾ, ಡ್ಯೂಟಿ ಮಾಡು.
ಈಗ ಸರ್, ಈಗ ಏನ್ ಕ್ರಮ ಆಗಬೇಕು ಅಂತ ಕೇಳ್ತಿದ್ದೀರಾ ನೀವು?
ಫೋಟೋ ತಂದು ತೋರ್ಸ್ಬೇಕು.
ಎಲ್ಲರ ಒಮ್ಮತ ಏನು ಸರ್? ಏನು? ನ್ಯಾಯ ಬೇಕು, ನ್ಯಾಯ ಬೇಕು. ಅಮಾನತ್ ಆಗ್ಬೇಕು, ಅಮಾನತ್ ಆಗ್ಬೇಕು.
ಸ್ವಾಮಿ, ನಮಗೆ ನ್ಯಾಯ ಸಿಗ್ಬೇಕಾದ್ರೆ ಇವರು ಡಿಪೋ ಮ್ಯಾನೇಜರು ಪ್ಲಸ್ ಶಾಂತಪ್ಪ ಅಂತ ಇದ್ದಾರೆ, ಚಿತ್ರಗುಪ್ತ ಅಂತ ಇದ್ದಾರೆ, ಡ್ಯೂಟಿ ಹಾಕೋರು ಅವರು ಸಮಯ
ಹಣದ ಆಮಿಷ ಎಲ್ಲ. ಘಟಕ ವ್ಯವಸ್ಥಾಪಕರು ಸಾಜಿಯ ಬಾನು ಅವರು ಅಮಾನತ್ ಆಗ್ಬೇಕು, ನಮ್ಮ ನೌಕರ ಏನಾರು ಸತ್
ಸರ್ಕ್ಯುಲರ್ ಡಬಲ್ ಮಾಡಿ ಒಂದು ರಜೆ ತಗೊಳ್ಳಿ ಅಂತ ಯಾರು ಹೊಳ್ಸಿಲ್ಲ.
ಈಗ ಸರ್
ದಯಮಾಡಿ ಎಲ್ಲರೂ ತಗೋಣ.
ಸ್ಟೇಟ್ಮೆಂಟ್ ಎಲ್ಲರೂ ಎಲ್ಲರೂ
ಎಲ್ಲರೂ ತಗೋಬೇಕು.
ಸರ್ ಮಾತಾಡಿ
ಮಾತಾಡಿ ಸರ್.
ಇವತ್ತಿನ ಇದ್ರ ಬಗ್ಗೆ
ನಮ್ಮ ಘಟಕದಲ್ಲಿ ಚಿಕ್ಕಮಗಳೂರು ವಿಭಾಗ, ಬೇಲೂರು ಘಟಕ, ಇಲ್ಲಿ ಆಗ್ತಿರ್ತಕ್ಕಂಥ ಪ್ರತಿಯೊಂದು ನೋವಿಗೆ ಘಟಕ ವ್ಯವಸ್ಥಾಪಕರೇ ಕಾರಣ. ಯಾಕೆಂದರೆ ಇಲ್ಲಿ ಪ್ರತಿಯೊಬ್ಬರು ಸಹ ನೊಂದಿದ್ದಾರೆ. ನಮ್ಮ ಮೇಲಧಿಕಾರಿಗಳು ತಿಳಿಸಿದ್ದೀವಿ, ಅವ್ರಿಗೆ ಅವರ ಕೈಲಿ ಅವರ ಅಥಾರಿಟಿಲಿ ಏನಾಗಬೇಕು ಅದನ್ನೆಲ್ಲ ಅವ್ರು ಮಾಡಿದ್ರು ಸಹ ಇವತ್ತು ಮೀರಿ ಅವರಿಗೆ ನನ್ನ ನನ್ನೇನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ದುಸ್ಥಿತಿಲಿ ಅವಮ್ಮ ನಮ್ಮನ್ನು ಇಷ್ಟು ಇಷ್ಟು ಈ ಲೆವೆಲ್ಗೆ ಒಂದು ಒಂದು ಸಾವಿನ ಅಂತ್ಯಕ್ಕೆ ತಂದು ಕೂರಿಸಿದ್ದಾರೆ. ಯಾವುದೇ ಒಂದು ಗೌರವ ಇಲ್ಲ. ಯಾವುದೇ ಒಂದು ಯಾವುದೇ ಒಂದು ಮಾತಾಡಕ್ಕೆ ಹೋದ್ರೂ ಏನು ಕಿತ್ಕತಿ ಅನ್ನೋ ಲೆವೆಲಿಗೆ ಮಾತಾಡ್ತಾರೆ ಅಂತಾರೆ ಅವರು, ಅದೇ ವಿಚಾರ ಅಂತಾರೆ. ಈಗ ನಮ್ಮ ಒಬ್ಬ ಸಹೋದರ ಈ ಮಟ್ಟಕ್ಕೆ ಬಂದಿದ್ದಾರೆ, ಹರೀಶ್ ಅನ್ನೋರು ಚಾಲಕ ನಿರ್ವಾಹಕರು. ಈ ಒಂದು ನಿನ್ನೆ ದಿವಸ ಮೊನ್ನೆ ದಿವಸ ಅವ್ರಿಗೆ ಕಿರುಕುಳ ಆಗಿದೆ.
ನಾಲ್ಕು ದಿನದಿಂದ
ನಾಲ್ಕು ದಿನದಲ್ಲಿ ಕಿರುಕುಳ ಆಗಿದೆ, ಡ್ಯೂಟಿ ಕೊಟ್ಟಿಲ್ಲ. ಡ್ಯೂಟಿ ಕೊಡದಿದ್ದಕ್ಕೆ ಮಾತಾಡಿದ್ದಾರೆ. ಕೇಳಿದಾಗ ನೀನು ಯಾರ ತಕ್ಕ ಹೋಗ್ತೀವಿ ಹೋಗಪ್ಪ, ನೀ ತಲೆಗೆ ಎಮ್ ಎಲ್ ಎ ಕಿತ್ಕೊಳಕ್ಕಾಗಿಲ್ಲ, ಹೋಗೋದೇನು ಕಿತ್ಕ ಕಿತ್ಕ ಈ ಮಟ್ಟಕ್ಕೆ ಮಾತಾಡ್ತಾರೆ. ಇವತ್ತು ನಾವೇನೋ ನಾವು ಆ ಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಅವ್ರಿಗೆ ತಡ್ಕನಕ್ಕಾಗಿಲ್ಲ. ಅದಕ್ಕಾಗಿ ಅವ್ರ ಕುಟುಂಬಕ್ಕೆ ಯಾರು ಹೊಣೆ? ಅವ್ರ ಕುಟುಂಬಕ್ಕೆ ಯಾರು ಸಾಂತ್ವನ ಹೇಳೋಕ್ಕಾಗುತ್ತೆ? ಇದನ್ನ ಯಾರು ಸಾಂತ್ವನ ತುಂಬಿಸೋಕ್ಕಾಗುತ್ತೋ? ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅವ್ರ ಕುಟುಂಬದ ಪರಿಸ್ಥಿತಿ ಏನಾಗಬೇಕು? ನಮಗೆ ನ್ಯಾಯ ಬೇಕು. ಅವಮ್ಮ ಇಲ್ಲಿಂದ ಅಮಾನತಾಗಬೇಕು
ಸರ್. ಭಾರಿ ಕಷ್ಟ ಇದೆ. ಡ್ಯೂಟಿ ಇಳಿದ ಕೂಡಲೇ ನಾನು ಡಬಲ್ ಹೋಗಲ್ಲ ಅಂದ್ರೆ ಮೇಡಮ್ ಕರ್ಕೊಂಡು ಹೋಗ್ತಾರೆ. ಮೇಡಮ್ ಈ ಈ ನಮ್ಮ ಬೈ ನಮ್ಗೆ ಏನ್ ಮಾಡೋಣ ಸರ್ ನಾವು? ಏನ್ ಎಲ್ಲರೂ ವಿಷ ಕೂಡ ಸಾಯನ ಸರ್ ಡಿಪೋದಲ್ಲಿ? ಶಾಂತಕ್ಕೊಂದು ಭಯಂಕರ ಸಮಸ್ಯೆ ಇದೆ ಸರ್. ದಯವಿಟ್ಟು ಸರ್ ಕೈ ಮುಗಿದು ಸರ್, ಮೇಡಮ್ ಶಾಂತಪ್ಪ ಕಳಿಸ್ಬಿಡಿ ಸರ್, ದಯವಿಟ್ಟು. ನಮ್ಗೆ ಡ್ಯೂಟಿ ಮಾಡಕ್ ಆಗ್ತಾ ಇಲ್ಲ ಸರ್. ನಾನೊಬ್ಬ ಅಬ್ಸೆಂಟ್ ಆಗಿಲ್ಲ ಅಂದ್ರೆ ಬಾಕಿಯವರೆಲ್ಲ ಪಾಪ ಅವ್ರ ಮನೆ ಕಷ್ಟಗಳಿರ್ತವೆ. ಒಂದ್ ದಿವಸ ಅಬ್ಸೆಂಟ್ ಅಬ್ಸೆಂಟ್ ಆಗ್ತಾರೆ ಸರ್.
ಮೂಡಿಗೆರೆಯಲ್ಲಿ ನಾವು
ಏನ್ ಸರ್ ಮಾಡೋದು ಹಿಂಗ್ ಆಗ್ಬಿಟ್ರೆ ನಮ್
ನಾವು ಊರಿಗೆ ಹೋದ್ರೆ ಆರು ದಿನ ಆರು ದಿನ ನಮ್ಗೆ ಕರೆಕ್ಟಾಗಿ ಕೊಡೋರು. ಏಳನೇ ದಿನಕ್ಕೆ ಬರಲಿಲ್ಲ ಅಂದ್ರೆ ಇಲ್ಲ, ಎಲ್ಲಿ ಇಡ್ತೀರಾ, ಎಲ್ಲಿ ಅಬ್ಸೆಂಟ್ ಇರ್ತೀವಿ ಅಂತ. ಸರ್ ಬರ್ತೀವಿ ಸರ್, ಒಂದಿನ ಒಂದು ಹೆಚ್ಚು ಕಡಿಮೆ ಬರ್ತಿದ್ವಿ. ಐದಾರು ದಿನ ನಮ್ಗೆ ರಜಾ ಮಾಡ್ಕೊಡೋರು. ಇಲ್ಲಿ ಮೂರು ದಿನ ಹಾಕಿ ಉಳಿದೆಲ್ಲ ಮಿಕ್ಕಿದ ಅಬ್ಸೆಂಟ್ ಹಾಕಿ ಕೊಡ್ತಾರೆ. ಆಮೇಲೆ ನಮ್ಗೆ ಅನ್ಸುತ್ತೆ, ಬಿಡು ಅಬ್ಸೆಂಟ್ ಹಾಕಿದ್ರೆ ಇನ್ನೆರಡು ದಿನ ಬಿಟ್ಟು ಹೋಗೋಣ ಅಂತ ಅನ್ಸ್ಬಿಡುತ್ತೆ. ಅಲ್ಲಿ ಹೋಗಿ ಎಂಟು ಹತ್ತು ದಿನ ಹೋಗ್ಬಿಡ್ತಾರೆ.
ಸರ್, ಇವತ್ತು ಮೂಡಿಗೆರೆ ಡಿಪೋದಲ್ಲಿ ಮಂಜಣ್ಣ ಅಂತ ಡಿಪೋ ಮ್ಯಾನೇಜರ್ ಇದ್ದಾರೆ ಸರ್. ಒಂದೇ ಸರ್, ಒಂದೇ ಒಂದು ದಿನ ಯಾರಿಗಾರ ಹುಡುಗರಿಗೆ ಅಬ್ಸೆಂಟ್ ಹಾಕಿರೋ ತೋರಿಸಿ ಸರ್. ರಾತ್ರಿ ಏಳು ಗಂಟೆ ಬರಲಿ ಡ್ಯೂಟಿ ಕೊಟ್ಟಿದ್ದಾರೆ ಸರ್ ಅವ್ರಿಗೆ. ಇವ್ರು ಈ ತರನ ಸರ್ ಮಾಡೋದು ನಮಗೆ.
ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ರು ತೀರೋಗಿದ್ದಾರೆ ಸರ್, ಅದಕ್ಕೂ ಹೋಗಕ್ಕಾಗಿಲ್ಲ ಸರ್.